ವಿಶ್ವವಿದ್ಯಾಲಯಕ್ಕೆ ಬರಬೇಕು, ತನ್ನನ್ನು ತಾನು ಅರಿತಡೆ ತಾನೇ ದೇವ ಅನ್ನುವಂತಹ ಅದ್ಭುತವಾದಂತಹ ಮಹಾವಾಕ್ಯಗಳನ್ನ ಅಕ್ಕೋರು ತಮ್ಮೆಲ್ರಿಗೂ ತಿಳಿಸ್ಕೊಟ್ರು. ಅದಕ್ಕೆ ಅಕ್ಕೋರ ಒಂದು ತಮೇನ ಅವರಿಗೆ ತಮಗೆ ಆಹ್ವಾನ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ನಾಳೆಯಿಂದ ಈಶ್ವರ ವಿಶ್ವವಿದ್ಯಾಲಯಕ್ಕೆ ಬಂದು ಇಲ್ಲಿರುವಂತ ಏಳು ದಿನದ ಕೋರ್ಸನ್ನ ಮುಗಿಸ್ ಬಳಿಕ ತಮಗ ಅರ್ಥ ಆಗತ್ತೆ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಯಾವ ಒಂದು ಕಾರ್ಯ ನಡೀತಾ ಇದೆ, ನಾನು ಯಾರು, ಪರಮಾತ್ಮ ಯಾರು ಅನ್ನುವಂಥ ಸಂಬಂಧವನ್ನ ಅಕ್ಕೋರ್ ಹೇಳ್ಕೊಟ್ರು. ಅದಕ್ಕಾಗಿ ಅಕ್ಕೋರ ಮಹಾವಾಕ್ಯದಂತೆ ತಾವೆಲ್ಲರೂ ಕೂಡ ಈಶ್ವರ ವಿಶ್ವವಿದ್ಯಾಲಯಕ್ಕೆ ಬರ್ತೀರಿ ಅಂತ ಆಶಿಸ್ತಾ ಅಕ್ಕೋರಿಗೆ ಮತ್ತೊಂದು ಸಲ ಮಗದೊಂದು ಸಲ ಹೃತ್ಪೂರ್ವಕವಾದಂತ ಧನ್ಯವಾದಗಳು. ಅದೇ ರೀತಿಯಾಗಿ ಮುಂದಿನದಾಗಿ ರಾಜಯೋಗಿನಿ ಬ್ರಹ್ಮಕುಮಾರಿ ನಾಗರತ್ನ ಅಕ್ಕೋರು ಸುಮಾರು ನಲವತ್ತು ವರ್ಷಗಳಿಂದ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ತಮ್ಮನ್ನು ತಾವು ತನು ಮನ ಧನಗಳಿಂದ ತೊಡಗಿಸಿಕೊಂಡು ಅನೇಕ ಆತ್ಮಗಳಿಗೆ ಪರಮಾತ್ಮನ ಸಂದೇಶವನ್ನ ಕೊಡುತ್ತಾ ಅನೇಕರಿಗೆ ಪರಮಾತ್ಮನ ಅರಿವನ್ನ ಮೂಡಿಸಿ ಪರಮಾತ್ಮನ ಅನುಭೂತಿಯನ್ನ ಮಾಡಿಸಿ ಇವತ್ತು ತಮ್ಮ ಸವನಹಳ್ಳಿಯ ಗ್ರಾಮಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಅಕ್ಕನವರಿಗೆ ನಾನು ಕೇಳ್ಕೊತಾ ಇದ್ದೇನೆ, ಪರಮಾತ್ಮನ ಅದ್ಭುತವಾದಂತಹ ಪರಿಚಯವನ್ನ ಕೊಡಬೇಕೆಂದು ಅಕ್ಕವರಿಗೆ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಓಂ ಶಾಂತಿ. ಎಲ್ಲರೂ ಹೇಳ್ರಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ.
ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು ಜಗದೀಶ್ವರ ವಿಶ್ವೇಶ್ವರ ಲೋಕೇಶ್ವರ ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ವೇದಮೂರ್ತಿ ಸಿದ್ದಯ್ಯ ಸ್ವಾಮೀಜಿಗಳೇ ಹಾಗೂ ಇನ್ನುಳಿದ ಎಲ್ಲ ಸಹೋದರ ಸಹೋದರಿಯರಿಗೆ ವಂದಿಸಿ, ಈ ಸವನಹಳ್ಳಿಯ ಈ ಗ್ರಾಮದ ಶಾಂತ ವಾತಾವರಣದಲ್ಲಿ ಪ್ರೀತಿಯಿಂದ ಶಾಂತಿಯಿಂದ ಶಿವನ ಸಂದೇಶವನ್ನು ಕೇಳುವುದಕ್ಕಾಗಿ ಕುಳಿತಿರುವಂತಹ ಎಲ್ಲ ಗುರುಗಳಿಗೆ, ಹಿರಿಯರಿಗೆ, ಸಹೋದರ ಸಹೋದರಿಯರಿಗೆ, ಮಕ್ಕಳಿಗೆ, ಯುವಕರಿಗೆ ಎಲ್ಲರಿಗೂ ವಂದಿಸಿ, ಇವತ್ತು ಶಿವನ ಸತ್ಯ ಪರಿಚಯವನ್ನು ತಮಗೆ ಕೊಡಬೇಕು ಅಂತ ನನಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಈ ಊರು ಎಷ್ಟು ಶಾಂತವಾಗಿರುವಂತಹ ವಾತಾವರಣ ಇಲ್ಲಿದೆ. ಈ ವಾತಾವರಣದಲ್ಲಿ ಪರಮಾತ್ಮನ ಸಂದೇಶವನ್ನು ಕೊಡೋದಕ್ಕಾಗಿ ನನಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಮಾತೆಯರು ಹಾಡು ಹೇಳ್ತಾರೆ, ಏಳುತ್ತಲೇ ಶಿವ ಎನ್ನಿ, ಬೀಳುತ್ತಲೇ ಶಿವ ಎನ್ನಿ, ಎದ್ದು ಮಲಗುದಕ ಶಿವ ಎನ್ನಿ, ಎದ್ದು ಮಲಗುದಕ ಶಿವ ಎನ್ನಿ, ಏಳೆಡೆಯ ಸರ್ಪ ಬಂದಾಗ ಶಿವಯನ್ನಿ. ನಮ್ಮ ತಾಯಂದಿರು ಹಾಡು ಹೇಳ್ತಿದ್ರು, ಪರಮಾತ್ಮನನ್ನು ಎದ್ರು ಕುಂತ್ರು ತಿರುಗಾಡಿದ್ರು, ಏಳೆಡೆ ಸರ್ಪ ಬಂದರೂ ಶಿವನನ್ನು ನೆನಪು ಮಾಡಬೇಕು ಅಂತ ಹೇಳ್ತಾ ಇದ್ರು. ಆದರೆ ಪರಮಾತ್ಮನ ಕಷ್ಟ ಸುಖ ದುಃಖ ನೋವು ಪರಿಸ್ಥಿತಿ ಏನೇ ಬಂದಾಗ ಎಲ್ಲರೂ ನೆನಪು ಮಾಡೋದು ಯಾರನ್ನ ಅಂದ್ರೆ ಆ ಪರಮಾತ್ಮನನ್ನು. ಆ ಪರಮಾತ್ಮನನ್ನು ನೆನಪು ಮಾಡಬೇಕು ಅಂದರೆ ಆ ಪರಮಾತ್ಮ ಯಾರು, ಎಲ್ಲಿದ್ದಾರೆ, ನಮಗೂ ಅವನಿಗೂ ಸಂಬಂಧ ಏನು, ಅವನ ರೂಪ ಗುಣ ಕರ್ತವ್ಯ ಸ್ಥಾನ ಏನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಸಾಮಾನ್ಯವಾಗಿ ಹೇಳಲಾಗ್ತದೆ, ಶಿವನರಿಯದ ಜೀವ ಶವಕ್ಕೆ ಸಮಾನ. ಪರಮಾತ್ಮನನ್ನೇ ನಾವು ಯಾರು ಅಂತ ತಿಳ್ಕೊಳ್ಳಿಲ್ಲ. ಪರಮಾತ್ಮ ನಮಗೆ ಉಡಿದು ಕೊಟ್ಟಾನೆ, ಉಡಿದು ಕೊಟ್ಟಾನೆ, ಇರಿದು ಕೊಟ್ಟಾನೆ, ಎಲ್ಲವನ್ನೂ ಕೊಟ್ಟಂತಹ ಆ ತಂದೆ, ಆ ಭಗವಂತ, ವಿಶ್ವದ ಒಡೆಯ ಆತ ಯಾರು ಅನ್ನುವಂತಹ ಆತನ ಸತ್ಯ ಪರಿಚಯ ನಮಗೆ ಇಲ್ಲ ಅಂತಂದರೆ ನಮ್ಮ ಜೀವನ ನಿರರ್ಥಕ ಆಗ್ತದೆ, ನಮ್ಮ ಜೀವನ ಶವಕ್ಕೆ ಸಮಾನ ಇದ್ದಂತೆ. ಆದ್ದರಿಂದ ನಾವು ನಮ್ಮ ತಂದೆ ಪರಮಾತ್ಮ ಯಾರು ಅನ್ನೋದನ್ನು ಇವತ್ತು ತಿಳ್ಕೊಳ್ಬೇಕು ಅಂತ ನನ್ನ ಇಚ್ಛೆ. ಈಗ ಇಷ್ಟು ದಿನದಿಂದ ನಾವು ಪರಮಾತ್ಮ ಯಾರು ಅನ್ನುವಂಥ ಪ್ರಶ್ನೆಗೆ ಎಷ್ಟೆಲ್ಲ ಜನರಿಂದ ಭಿನ್ನ ಭಿನ್ನ ಉತ್ತರಗಳನ್ನು ಕೇಳಿದ್ದೀವಿ. ಒಬ್ಬ ಬುದ್ಧಿವಂತ ವ್ಯಕ್ತಿ ಪರಮಾತ್ಮ ಯಾರು ಅನ್ನುವಂತಹ ಪ್ರಶ್ನೆಗೆ ಒಬ್ಬರು ಹೇಳ್ತಾರೆ ಪರಮಾತ್ಮ ನಮ್ಮ ತಂದೆ ತಾಯಿ ಬಂಧು ಬಳಗ ಅಂತ. ಇನ್ನೊಬ್ರು ಹೇಳ್ತಾರೆ ಪರಮಾತ್ಮ ಎಲ್ಲಿದ್ದೀಯಪ್ಪ, ನಮಗೆ ದುಃಖ ದೂರ ಮಾಡು, ಸುಖ ಕೊಡು, ನಮಗೆ ಕರುಣೆ ತೋರು ಅಂತ ಕೇಳ್ತಾ ಇದ್ದಾರೆ. ಇನ್ನೊಬ್ಬರು ಭಕ್ತಿ ಭಜನೆ ಮಾಡ್ತಾ ಪ್ರಾರ್ಥನೆ ಕೀರ್ತನೆ ಮಾಡ್ತಾ ಭಗವಂತ ನನಗೆ ಕೊಡು ಅಂದರೆ ಇಲ್ಲದೇ ಇರುವಂಥದ್ದನ್ನು ಕೊಡು ಅಂತ ಬೇಡ್ತಾ ಇದ್ದಾರೆ. ಮತ್ತೊಬ್ರು ಹೇಳ್ತಾರೆ ನಾನೇ ಪರಮಾತ್ಮ ಇದ್ದೇನೆ, ನನ್ನನ್ನು ಬಿಟ್ಟು ದೇವರಿಲ್ಲ, ನಾನೇ ದೇವರಿದ್ದೇನೆ ಅಂತ ಹೇಳ್ತಾರೆ. ಮತ್ತೊಬ್ಬರು ಭಗವಂತ ಎಲ್ಲಿದ್ದಾನೆ ಅಂತ ಹುಡುಕಾಡ್ತಾ ಇದ್ದಾರೆ. ಈ ಎಲ್ಲ ಪ್ರಶ್ನೆಗೆ ಉತ್ತರ ಏನು? ಇದೊಂದು ಪ್ರಶ್ನೆ ಆಗಿದೆ. ಯಾವ ರೀತಿ ಒಂದು ಆನೆಯನ್ನು ತಂದು ನಿಲ್ಲಿಸಿ ನಾಲ್ಕು ಜನ ಕುರುಡರಿಗೆ ಆನೆ ಹೇಗಿದೆ ಅಪ್ಪ ಅಂತ ಕೇಳಿದರೆ ಏನು ಹೇಳಬಲ್ಲರು? ಕಾಲು ಮುಟ್ಟಿದವನು ಕಂಬದಂಗಿದೆ ಅಂತ ಹೇಳ್ತಾನೆ, ಬಾಲ ಮುಟ್ಟಿದವನು ಹಗ್ಗದಂಗಿದೆ ಅಂತ ಹೇಳ್ತಾನೆ, ಬೆನ್ನು ಮುಟ್ಟಿದವನು ಗೋಡೆ ಹೆಂಗಿದೆ ಅಂತ ಹೇಳ್ತಾನೆ. ಅವ್ರು ಹೇಳಿರೋದು ಸುಳ್ಳಲ್ಲ. ಅವರ ಅನುಭವಕ್ಕೆ ಏನು ಸತ್ಯ ಅನುಭವ ಆಯಿತೋ ಆ ಅನುಭವವನ್ನು ಅವ್ರು ಹೇಳಿದರು. ಆದರೆ ಆನೆ ಯಾವುದು ಬಾಲದಂತೆ ಹಗ್ಗದಂತೆನೂ ಇಲ್ಲ, ಕಂಬದಂತೆನೂ ಇಲ್ಲ, ಗೋಡೆ ಅಂತೇನೂ ಇಲ್ಲ. ಆನೆಯದು ಸಂಪೂರ್ಣವಾದಂತಹ ಒಂದು ರೂಪ ಇದೆ. ಹಾಗೆ ಇವತ್ತಿನ ಜಗತ್ತಿನಲ್ಲಿ ಯಾರ್ಯಾರು ತಮ್ಮ ತಮ್ಮ ಅನುಭವಕ್ಕೆ ಏನು ಬರ್ತದೋ ಆ ರೀತಿ ಪರಮಾತ್ಮನ ಪರಿಚಯವನ್ನು ಕೊಟ್ಟರು. ಆದರೆ ಪರಮಾತ್ಮನ ಸತ್ಯ ಪರಿಚಯವನ್ನು ಸ್ವಯಂ ಪರಮಾತ್ಮನೇ ತಿಳಿಸಿಕೊಟ್ಟಿರುವಂಥದ್ದನ್ನು ತಮ್ಮ ಎದುರುಗಡೆ ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗಾದರೆ ಪರಮಾತ್ಮ ಯಾರು? ಪರಮಾತ್ಮ ಯಾರು ಅಂತಂದರೆ ಯಾರಿಗೆ ಜನನ ಮರಣ ಇಲ್ಲವೋ ಅವರೇ ಪರಮಾತ್ಮ.
ಅದಕ್ಕೆ ಜನನಿ ಇಲ್ಲದ ಜನಿತ, ತಂದೆ ಇಲ್ಲದ ಕಂದ, ಮೂರನರಿಯದ ಮುಗ್ಧ ಅಂತ ಭಗವಂತನಿಗೆ ಶರಣರು ಹೇಳಿದರು. ಅಕ್ಕಮಹಾದೇವಿ ಕೂಡ ಹೇಳ್ತಾರೆ, ಸಾವಿಲ್ಲದ ಕೇಡಿಲ್ಲದನು ಯಾವುದು ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವನಿಗೆ ನಾನು ಒಲಿದೆನವ್ವ ಅಂತ. ಅಂದರೆ ಪರಮಾತ್ಮನಿಗೆ ನಮ್ಮ ನಿಮ್ಮಂತೆ ಕೈ ಕಾಲು ಕಣ್ಣು ಕಿವಿ ದೇಹ ಇಲ್ಲದೆ ಇರುವಂಥವನು ಅಜ ಅಮರನು ಅಂತ ಹೇಳ್ತೀವಿ. ಅಮರನಾಥ, ಮೃತ್ಯುಂಜಯ, ಮುಕ್ತೇಶ್ವರ ಅಂತ ಪರಮಾತ್ಮನಿಗೆ ಮಹಿಮೆ ಮಾಡ್ತೀವಿ. ಯಾಕಂದರೆ ಪರಮಾತ್ಮನಿಗೆ ಹುಟ್ಟು ಸಾವು ಅನ್ನುವಂಥದ್ದಿಲ್ಲ. ಯಾರಿಗೆ ಜನನ ಮರಣ ಇಲ್ಲವೋ ಅವರೇ ಪರಮಾತ್ಮ. ಹಾಗೂ ಪರಮಾತ್ಮ ಯಾರು ಅಂತಂದರೆ ಸರ್ವಮಾನ್ಯನು, ಸರ್ವಶ್ರೇಷ್ಠನು, ಸರ್ವಜ್ಞನು. ಸರ್ವಮಾನ್ಯನು ಅಂತಂದರೆ ಎಲ್ಲ ಧರ್ಮದವರು ಪರಮಾತ್ಮನನ್ನು ಮಾನ್ಯತೆ ಮಾಡಿದರು. ನಾವು ಹಿಂದೂ ಧರ್ಮದಲ್ಲಿ ದೇವನೊಬ್ಬ ನಾಮ ಹಲವು ಅಂತ ಬಸವಣ್ಣವ್ರು ಹೇಳಿದರು. ಶಂಕರಾಚಾರ್ಯರು ಹೇಳಿದರು, ಏಕಂ ಸತ್ ವಿಪ್ರಹ ಬಹುಧಾ ವದಂತಿ. ಸತ್ಯ ಒಬ್ಬನೇ ಇದ್ದಾನೆ, ಭಕ್ತರು ಭಿನ್ನ ಭಿನ್ನ ರೂಪದಲ್ಲಿ ಭಗವಂತನನ್ನು ಉಪಾಸನೆ ಮಾಡಿದರು. ಹಿಂದೂ ಧರ್ಮದಲ್ಲಿ ದೇವನೊಬ್ಬ ಅಂತ ಹೇಳಿದ್ದೀವಿ. ಜ್ಯೋತಿರ್ಲಿಂಗಂ ಶಿವ ಅಂಥೇಳಿ ಯಾರು ಶ್ರೀಶೈಲದಲ್ಲಿರುವಂಥವರಿಗೆ ಮಲ್ಲಿಕಾರ್ಜುನ ಅಂತ ಹೇಳಿದ್ದೀವಿ, ಕಾಶಿಯಲ್ಲಿರುವವನಿಗೆ ವಿಶ್ವನಾಥ ಅಂತ ಹೇಳಿದ್ದೀವಿ. ಹನ್ನೆರಡು ಜ್ಯೋತಿರ್ಲಿಂಗಗಳು ಅಂತ ಹೇಳಿದ್ದೀವಿ. ಆ ಹನ್ನೆರಡು ಜ್ಯೋತಿರ್ಲಿಂಗಗಳು ಬೇರೆ ಬೇರೆ ಅಲ್ಲ, ಒಬ್ಬ ಶಿವನ ನೆನಪಿಗಾಗಿ ಬೇರೆ ಬೇರೆ ಸ್ಥಾನಗಳಲ್ಲಿ ನಾವು ಮಂದಿರಗಳನ್ನು ಮಾಡಿ ಭಗವಂತನನ್ನು ಉಪಾಸನೆ ಮಾಡಿದ್ದೀವಿ. ಅದಕ್ಕೆ ಜ್ಯೋತಿರ್ಲಿಂಗಂ ಶಿವ, ಪರಮಾತ್ಮನು ಒಬ್ಬನೇ ಇದ್ದಾನೆ. ಆ ಜ್ಯೋತಿ ಸ್ವರೂಪಿಯಾಗಿರುವಂತಹ ಪರಮಾತ್ಮನನ್ನು ಕ್ರಿಶ್ಚಿಯನ್ ಧರ್ಮದಲ್ಲಿ God is one, God is light ಅಂತ ಹೇಳಿದರು. ದೇವರು ಒಬ್ಬನೇ, ಆ ಪರಮಾತ್ಮನು ದೇವರು ಪ್ರಕಾಶ ಸ್ವರೂಪ ಇದ್ದಾನೆ ಅಂತ. ಭಾಷೆ ಅಷ್ಟೇ ಬೇರೆ ಆಯಿತು, ಭಾವನೆ ಏನಿದೆ ಒಂದೇ ಇದೆ. ಪ್ರಕಾಶ ಅಂದರೂ ಒಂದೇ, ಜ್ಯೋತಿ ಅಂದರೂ ಒಂದೇ. ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್ ಸಬ್ಕ ಮಾಲೀಕ್ ಏಕ್ ಹೈ ಅಲ್ಲಾ ನೂರ್ ಹೈ ಅಂತ ಹೇಳಿದರು. ನೂರ್ ಅಂದರೆ ಪರಮಾತ್ಮನು ನಕ್ಷತ್ರದ ರೂಪದಲ್ಲಿದ್ದಾನೆ, ಪರಮಾತ್ಮನು ಒಬ್ಬಾತನೇ ಇದ್ದಾನೆ ಅಂತ ಹೇಳಿದರು. ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ್ ನಿರಾಕಾರ್ ನಿರ್ವೈರ್ ನಿರ್ಭಯ ಅಂತ ಪರಮಾತ್ಮನಿಗೆ ಮಹಿಮೆ ಮಾಡಿದರು. ಅಂದರೆ ಪರಮಾತ್ಮನು ಒಬ್ಬಾತನೇ ಇದ್ದಾನೆ, ಅವನು ಓಂಕಾರನಾಗಿದ್ದಾನೆ ಅಂತ. ಹಾಗೂ ಬೌದ್ಧ ಧರ್ಮದಲ್ಲಿ ಮಹಾಜ್ಯೋತಿ ಬುದ್ಧನಿಗೆ ದರ್ಶನ ಆಯಿತು ಅಂತ ಹೇಳಲಾಗ್ತದೆ. ಈ ರೀತಿ ಎಲ್ಲ ಧರ್ಮಗಳಲ್ಲಿನೂ ಕೂಡ ಭಾಷೆ ಬೇರೆ ಬೇರೆ ಇರಬಹುದು, ದೇಶ ಬೇರೆ ಬೇರೆ ಇರಬಹುದು, ವೇಷ ಬೇರೆ ಬೇರೆ ಇರಬಹುದು, ಎಲ್ಲ ಬೇರೆ ಬೇರೆ ಇದ್ರೂ ಭಾವನೆ ಎಲ್ಲರದು ಒಂದೇ. ಕುಡಿತೇವೆ, ಒಂದೇ ಭೂಮಿಯ ಗಾಳಿಯನ್ನು ಉಸಿರ್ತೇವೆ, ಒಂದೇ ಭೂಮಿಯ ಎಲ್ಲ ತತ್ವಗಳನ್ನು ನಾನು ಉಪಯೋಗ ಮಾಡ್ತೇವೆ. ನಮ್ಮೆಲ್ಲರ ದೇಹದಲ್ಲಿ ಹರಿಯುವಂತಹ ರಕ್ತನೂ ಕೂಡ ಒಂದೇ. ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ. ಆದ್ರಿಂದ ತಿಳಿದುಕೊಳ್ಬೇಕಾಗಿದೆ, ಪರಮಾತ್ಮನು ಸರ್ವ ಧರ್ಮ ಮಾನ್ಯನಾಗಿದ್ದಾನೆ, ಸರ್ವಶ್ರೇಷ್ಠನಾಗಿದ್ದಾನೆ. ಪರಮಾತ್ಮನು ಜನನ ಮರಣಗಳಿಂದ ಮುಕ್ತನಾಗಿದ್ದಾನೆ. ಮಹಾತ್ಮರು ಅನೇಕ, ಧರ್ಮಾತ್ಮರು ಅನೇಕ, ದೇವಾತ್ಮರು ಅನೇಕ, ಪಾಪಾತ್ಮರು ಅನೇಕ, ಪುಣ್ಯಾತ್ಮರು ಅನೇಕ, ಆದರೆ ಪರಮಾತ್ಮನು ಏಕೈಕ ಆಗಿದ್ದಾನೆ. ನಾವೆಲ್ಲಾದ್ರೂ ಪರಮಾತ್ಮಗಳು ಅಂತೆಲ್ಲಾದ್ರೂ ಹೇಳಿದೀವ? ಪರಮಾತ್ಮರು ಅಂತೆಲ್ಲಾದ್ರೂ ಹೇಳಿದೀವ? ಇಲ್ಲ, ಪರಮಾತ್ಮ ಅಂತ ಹೇಳ್ತೀವಿ. ಪರಮಾತ್ಮನು ಒಬ್ಬಾತನೇ ಆಗಿದ್ದಾನೆ. ಆ ಪರಮಾತ್ಮನ ಹೆಸರು ಶಿವ. ಶಿವ ಅಂದರೆ ಕಲ್ಯಾಣಕಾರಿ, ಶುಭಕಾರಿ, ಮಂಗಳಕಾರಿ, ಸರ್ವರಿಗೂ ಹಿತಕಾರಿ, ಎಲ್ಲರಿಗೂ ಒಳ್ಳೆಯದನ್ನು ಮಾಡುವಂಥವ್ರು ಯಾರು? ಆತನೇ ಪರಮಾತ್ಮ, ಆತನೇ ಶಿವ. ಪರಮಾತ್ಮನಿಗೆ ಅದಕ್ಕೆ ಶಿವ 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 ಸದಾ ಶಿವ ಅಂತ ಹೇಳಿದೀವಿ. ಅಂದರೆ ಸದಾಕಾಲ ಸರ್ವರಿಗೂ ಕಲ್ಯಾಣವನ್ನು ಮಾಡುವಂಥವನು ಪರಮಾತ್ಮ. ಸರ್ವ ಮಾನ್ಯನು, ಸರ್ವಶ್ರೇಷ್ಠನು, ಸರ್ವಜ್ಞನು. ಜಗತ್ತಿನ ಆದಿ ಮಧ್ಯ ಅಂತ್ಯದ ಜ್ಞಾನ ಇರುವಂಥವನೇ ಪರಮಾತ್ಮನು. ಅದಕ್ಕೆ ಪರಮಾತ್ಮನಿಗೆ ಜ್ಞಾನದ ಸಾಗರ ಅಂತ ಹೇಳ್ತೀವಿ. ಸರ್ವಜ್ಞ ಅಂತಂದ್ರೆ ಸರ್ವಜ್ಞ ಕವಿಯು ಕೂಡ ಹೇಳಿದ, ಸರ್ವರಿಂದ ಒಂದೊಂದು ನುಡಿ ಕಲಿತು ಸರ್ವಜ್ಞನಾದೆ ಅಂತ. ಅಂದ್ರೆ ಪರಮಾತ್ಮನ ಹೆಸರನ್ನ ಸರ್ವಜ್ಞನ ತಂದೆ ತಾಯಿ ಆತನಿಗೆ ಕರೆದ್ರು. ಆದರೆ ಸರ್ವಜ್ಞ ಅಂತಂದ್ರೆ ಇಡೀ ಜಗತ್ತಿನ ಜ್ಞಾನ ಯಾರಲ್ಲಿದೆಯೋ ಅವರೇ ಸರ್ವಜ್ಞ, ಅವರೇ ಪರಮಾತ್ಮ. ಅದಕ್ಕೆ ಪರಮಾತ್ಮನು ಸರ್ವಮಾನ್ಯನು, ಸರ್ವಶ್ರೇಷ್ಠನು, ಸರ್ವಜ್ಞ ಆಗಿದ್ದಾರೆ. ಹಾಗೂ ಪರಮಾತ್ಮನ ಗುಣಗಳು ಏನು ಅಂತಂದ್ರೆ ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪವಿತ್ರತಾ ಸಾಗರ, ಸರ್ವ ಗುಣಗಳ ಸಾಗರ ಪರಮಾತ್ಮ. ಪರಮಾತ್ಮ ಸರ್ವ ಗುಣಗಳಿರುವಂಥವನು ಹಾಗೂ ಸರ್ವಶಕ್ತಿವಂತನು, ಸರ್ವರಿಗೂ ವರದಾನಗಳ ಮುಖಾಂತರ ಬೇಡಿದ್ದನ್ನು ಕೊಡುವಂಥವನು. ಅದಕ್ಕೆ ಪರಮಾತ್ಮನಿಗೆ ಸರ್ವಶ್ರೇಷ್ಠನು, ದೇವರು ದೊಡ್ಡವನು ಅಂತ ಹೇಳಿದ್ದೀವಿ. ದೇವರು ದೊಡ್ಡವನು ಅಂದರೆ ಯಾವ ರೂಪದಲ್ಲಿ ದೊಡ್ಡವನು? ಗುಣಗಳಲ್ಲಿ, ಕರ್ತವ್ಯದಲ್ಲಿ, ಶಕ್ತಿಯಲ್ಲಿ ಪರಮಾತ್ಮನು ದೊಡ್ಡವನು. ಅದಕ್ಕೆ ದೊಡ್ಡವನು ಅಂತಂದ್ರೆ ಅಳತೆ, ಗಾತ್ರ, ತೂಕದಲ್ಲಿ ದೊಡ್ಡವನು ಅಂತಲ್ಲ.
ಶರಣರು ಹೇಳಿದರು, ಜಗದಗಲ ಮುಗಿಲಗಲ, ಆಕಾಶದಿಂದ ಅಂತತ್ತ ನಿಮ್ಮ ಶ್ರೀಮುಕುಟ, ಪಾತಾಳದಿಂದಿತ್ತಿತ್ತ ನಿಮ್ಮ ಶ್ರೀಚರಣ, ಅಗಮ್ಯ ಅಗೋಚರ ನನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ. ಪರಮಾತ್ಮನ ರೂಪ ಬಿಂದು ರೂಪ, ಬಿಂದು ರೂಪ ಆಗಿರುವಂಥ ಪರಮಾತ್ಮನ ರೂಪ ಬೆಳಕು, ಪರಮಾತ್ಮನ ರೂಪ ಚುಳುಕು. ಅರ್ಥಾತ್ ಪರಮಾತ್ಮನು ಜ್ಯೋತಿ ಸ್ವರೂಪನು. ಆ ಜ್ಯೋತಿ ಸ್ವರೂಪ ಪರಮಾತ್ಮನನ್ನ ಮಂದಿರದಲ್ಲಿ ದೊಡ್ಡ ದೊಡ್ಡ ರಾಜರು ದೊಡ್ಡ ದೊಡ್ಡ ಊರುಗಳಲ್ಲಿ ದೊಡ್ಡ ದೊಡ್ಡ ಮಂದಿರಗಳನ್ನು ನಿರ್ಮಾಣ ಮಾಡಿ ಅಲ್ಲಿ ಶಿವಲಿಂಗ ಶಿವನ ಮಂದಿರಗಳನ್ನು ಮಾಡಿದರು. ನಂತರದ ದಿನಗಳಲ್ಲಿ ಅಷ್ಟು ದೂರ ದೂರದ ಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ ಅಂತ ಒಂದೊಂದು ಊರಿಗೆ ಒಂದೊಂದು ಶಿವಲಿಂಗದ ಮಂದಿರವನ್ನು ಮಾಡಿದರು. ನಂತರದಲ್ಲಿ ನಾವು ಅಷ್ಟು ದೂರನೂ ಹೋಗೋದಕ್ಕೆ ಕಷ್ಟ ಆಗಬಾರ್ದು ಅಂತ ಮನೆಯೊಳಗೇ ಜಗಲಿ ಮಾಡಿ ಜಗಲಿ ಮೇಲೆ ಶಿವನನ್ನಿಟ್ಟು ಪೂಜೆ ಮಾಡಿದ್ದೀವಿ, ಉಪಾಸನೆ ಮಾಡಿದ್ದೀವಿ. ಅಷ್ಟನ್ನು ಕೂಡ ಕಷ್ಟ ಆಗಬಾರ್ದು ಅಂತ ಅಂಗದ ಮೇಲೆ ಲಿಂಗ ಇರಲಿ ಅಂತ ಇಷ್ಟಲಿಂಗವನ್ನು ಕೊಟ್ಟು ನಾವು ಪರಮಾತ್ಮನನ್ನು ನೆನಪು ಮಾಡಬೇಕು, ಪೂಜಿಸಬೇಕು, ಉಪಾಸನೆ ಮಾಡಬೇಕು ಅನ್ನೋದನ್ನು ನಮ್ಮ ಗುರುಗಳು ಹಿರಿಯರು ನಮ್ಮೆಲ್ಲರಿಗೂ ಕಲಿಸ್ಕೊಟ್ರು. ಎಲ್ಲರ ಉದ್ದೇಶ ಏನು ಅಂದರೆ ಪರಮಾತ್ಮನು ಒಬ್ಬನು, ಆ ಪರಮಾತ್ಮನನ್ನು ನಾವು ನೆನಪು ಮಾಡಬೇಕು. ಪರಮಾತ್ಮನಿಗೂ ನಮಗೂ ಸಂಬಂಧ ಏನು? ಪರಮಾತ್ಮನು ನಮ್ಮ ತಂದೆ, ನಾವು ಆತನ ಮಕ್ಕಳು. ಅದಕ್ಕೆ ಪರಮಾತ್ಮನಿಗೇನು ಹೇಳಿದ್ದೀವಿ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಸರ್ವ ಸಂಬಂಧಿ ನೀನು ಅಂತ ವಚನ ಹೇಳಿದ್ದೀವಿ. ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ಅಂತ ಶ್ಲೋಕ ಹೇಳಿದ್ದೀವಿ. ತುಮಿ ಹೋ ಮಾತಾ ಪಿತಾ ತುಮಿ ಹೋ ತುಮಿ ಹೋ ಬಂಧು ಸಖಾ ತುಮಿ ಹೋ ಅಂತ ಪ್ರಾರ್ಥನೆ ಮಾಡಿದ್ದೀವಿ. ಎಲ್ಲ ರೂಪದಲ್ಲಿಯೂ ಎಲ್ಲ ಭಾಷೆಗಳಲ್ಲಿಯೂ ಪರಮಾತ್ಮನನ್ನು ಮಹಿಮೆ ಮಾಡಿದ್ದೀವಿ. ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನೇ. ಯಾಕಂದರೆ ಪರಮಾತ್ಮನು ನಮ್ಮ ತಂದೆನೂ ಹೌದು, ತಾಯಿಯೂ ಹೌದು, ಶಿಕ್ಷಕನೂ ಹೌದು, ಸದ್ಗುರುನೂ ಹೌದು, ಪತಿಯೂ ಹೌದು, ಮಗುವೂ ಹೌದು, ಸಂಗಾತಿಯೂ ಹೌದು. ಅದಕ್ಕೆ ಪರಮಾತ್ಮ ನಮ್ಮೆಲ್ಲರಿಗೂ ಸರ್ವ ಸಂಬಂಧಿ ಆಗಿದ್ದಾರೆ. ಹಾಗೂ ಪರಮಾತ್ಮ ಇರುವಂತಹ ಸ್ಥಾನ ಯಾವುದು ಅಂತಂದರೆ ಊಂಚಾ ತೇರಾ ನಾಮ್, ಊಂಚಾ ತೇರಾ ಧಾಮ್, ಊಂಚಾ ತೇರಾ ಕಾಮ್ ಅಂತ ಪರಮಾತ್ಮನಿಗೆ ಮಹಿಮೆ ಮಾಡಿದ್ದೀವಿ. ಪರಮಾತ್ಮ ಇರುವಂತಹ ಸ್ಥಾನನೂ ಶ್ರೇಷ್ಠ, ಪರಮಾತ್ಮನ ಹೆಸರು ಶ್ರೇಷ್ಠ, ಅಂದರೆ ಪರಮಾತ್ಮನ ನಾಮನೂ ಶ್ರೇಷ್ಠ, ಪರಮಾತ್ಮ ಮಾಡುವಂತಹ ಕರ್ತವ್ಯನೂ ಶ್ರೇಷ್ಠ. ಪರಮಾತ್ಮ ಈ ಸೃಷ್ಟಿಯಿಂದ ಭಿನ್ನವಾಗಿರುವಂತಹ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಆಚೆ ಇರುವಂತಹ ಆರನೆಯ ಮಹಾತತ್ವ ಬ್ರಹ್ಮತತ್ವ. ಅದಕ್ಕೆ ಶಿವಲೋಕ ಅಂತ ಕರೆದೀವಿ, ಶಾಂತಿಧಾಮ ಅಂತ ಕರೆದೀವಿ, ಪರಮಧಾಮ ಅಂತ ಕರೆದೀವಿ. ಆ ಪರ ಆ ಮನೆ ಪರಮಾತ್ಮನ ಮನೆ. ಅದಕ್ಕೆ ಪರಮಾತ್ಮನನ್ನು ನೆನಪು ಮಾಡಬೇಕು ಅಂತಂದರೆ, ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಬೇಕು ಅಂತಂದರೆ ಮೇಲ್ನವನಿಗೆ ಗೊತ್ತು ಅಂತ ಹೇಳಿದ್ದೀವಿ, ಮೇಲೊಬ್ಬಿದ್ದಾನೆ ಅಂತ ಹೇಳಿದ್ದೀವಿ, ಮೇಲ ಉಪರ್ವಾಲ ಅಂತ ಹೇಳಿದ್ದೀವಿ. ಪರಮಾತ್ಮ ಸರ್ವಶ್ರೇಷ್ಠ ಸ್ಥಾನದಲ್ಲಿರುವಂಥವನು. ಆ ಒಂದು ಸ್ಥಾನದಲ್ಲಿದ್ದು ನಾವೆಲ್ಲರಿಗೂ ಬೇಡಿರುವಂಥದ್ದನ್ನು ಕೊಡುವಂಥವನು, ನಮ್ಮೆಲ್ಲರಿಗೂ ಶಕ್ತಿಯನ್ನು ಕೊಡುವಂಥವನು. ಈಗ ಒಂದೇ ಸ್ಥಾನದಲ್ಲಿದ್ದು ಇಡೀ ವಿಶ್ವವನ್ನು ಕಂಟ್ರೋಲ್ ಮಾಡುವಂತಹ ಸುಪ್ರೀಂ ಅಥಾರಿಟಿ, ಸರ್ವಶಕ್ತಿವಂತ ಪರಮಾತ್ಮ ಒಬ್ಬಾತನೇ ಇದ್ದಾನೆ. ಸಾಮಾನ್ಯವಾಗಿ ನಾವು ಒಂದು ಮಾತನ್ನು ಕೇಳ್ತೀವಿ, ನಾವು ಪರಮಾತ್ಮ ನಮಗೆಲ್ಲವನ್ನೂ ಕೊಡುವಂಥವನು, ಸುಖ ಶಾಂತಿ ಸಂಪತ್ತು ಎಲ್ಲವನ್ನೂ ಕೊಡುವಂಥವನು ಅಂತ ನಾವು ಪರಮಾತ್ಮನಿಗೆ ಪೂಜೆ ಪ್ರಾರ್ಥನೆ ವ್ರತ ಉಪವಾಸ ಎಲ್ಲವನ್ನು ಮಾಡ್ತೀವಿ. ಆದರೆ ದೇವರು ನಮ್ಮನ್ನು ಮರ್ತು ಬಿಟ್ಟಾನೆ, ನಮಗೆ ಸುಖ ಬೇರೆಯವ್ರಿಗೆ ಕೊಡ್ತಾನೆ, ನಮ್ಗೆ ಕಷ್ಟ ಕೊಡ್ತಾನೆ ಅಂತ. ಅವ್ರು ಎಷ್ಟು ಒಂದು ದಿನ ಶಿವ ಶಿವ ಅನ್ನೋದಿಲ್ಲ, ಎಷ್ಟು ಆರಾಮಿದ್ದಾರೆ, ಎಷ್ಟು ಸುಖದಿಂದಿದ್ದಾರೆ, ನಾವು ದಿನ ಅವನ್ನ ನೆನಪು ಮಾಡ್ತೀವಿ, ನಮಗೆ ಕಷ್ಟ ಹೆಚ್ಚು ಅಂತ ಸಾಮಾನ್ಯವಾದ ಮಾತನ್ನು ಕೇಳ್ತೀವಿ. ಪರಮಾತ್ಮ ಎಂದು ಕಾಡುವವನು, ಬೇಡುವವನು, ಕಷ್ಟ ಕೊಡುವಂಥವನು ಅಲ್ಲ. ಪರಮಾತ್ಮನು ನಮ್ಮನಿಗೆ ಪರೀಕ್ಷೆ ತಗೊಳ್ತಾನೆ, ಗಟ್ಟಿ ಮಾಡ್ತಾನೆ. ಈಗ ಮಕ್ಕಳಿಗೆ ಪರೀಕ್ಷೆ ತಗೊಳ್ತೀವಿ. ಯಾತಕ್ಕೆ ತಗೊಳ್ತೀವಿ ಅಂತಂದರೆ ಈ ಕ್ಲಾಸಿನಿಂದ ಮುಂದಿನ ಕ್ಲಾಸಿಗೆ ಹೋಗೋದಕ್ಕೆ ಯೋಗ್ಯ ಇದ್ದಾರೋ ಇಲ್ಲೋ, ಅದಕ್ಕಾಗಿ ಮಕ್ಕಳಿಗೆ ಪರೀಕ್ಷೆ ತಗೊಳ್ತೀವಿ. ಮಕ್ಕಳಿಗೆ ಕಷ್ಟ ಕೊಡಬೇಕು ಅಂತ ಪರೀಕ್ಷೆ ತಗೊಳ್ತೀವೇನ್ರಿ? ಇಲ್ಲ, ಮುಂದುವರಿಲಿ, ಮುಂದಿನ ಕ್ಲಾಸಿಗೆ ಹೋಗಲಿ ಅಂತ ಪರೀಕ್ಷೆ ತಗೊಳ್ತೀವಿ. ನಾವು ಈಗ ಬೇಸಿಗೆ ಕಾಲ ಬಂತು, ಬೇಸಿಗೆ ಕಾಲದಲ್ಲಿ ತಣ್ಣೀರು ಕುಡಿಯೋದಕ್ಕಾಗಿ ಮಣ್ಣಿನ ಗಡಿಗೆ ಮಾರಾಟಕ್ಕಿಟ್ಟಾರೆ. ಆ ಗಡಿಗೆ ತಗೊಳ್ಳೋದಕ್ಕೆ ಹೋಗ್ತೀವಿ. ಆ ಗಡಿಗೆ ತಗೊಳ್ಳೋದಕ್ಕೆ ಹೋದಾಗ ಅವನು ಎರಡುನೂರು ರೂಪಾಯಿ ಅಂತ ಹೇಳ್ತಾನೆ. ಕೇಳಿದ ತಕ್ಷಣ ಪಟ್ಟನೆ ಎರಡುನೂರು ರೂಪಾಯಿ ಕೊಟ್ಟು ತಟ್ಟನೆ ತೊಗೊಂಡು ಬರ್ತೀವೇನ್ರಿ? ಇಲ್ಲ, ಚೌಕಶಿ ಮಾಡ್ತೀವಿ. ಏನು ಕೇಳ್ತೀವಿ? ಸುಟ್ಟದಿಲ್ಲ ಅಂತ ಬಾರಿಸಿ ನೋಡ್ತೀವಿ, ಗಟ್ಟಿ ಇದೆ ಇಲ್ಲ ಅಂತ ನೋಡ್ತೀವಿ, ಮಾಟ ಚೆನ್ನಾಗಿದೆ ಇಲ್ಲ ಅಂತ ನೋಡ್ತೀವಿ, ಅದರ ಸೈಜ್ ಸರಿಯಾಗಿದೆ ಇಲ್ಲ ಅಂತ ನೋಡ್ತೀವಿ. ಎಲ್ಲ ಪರೀಕ್ಷೆ ಮಾಡಿ ಎರಡುನೂರು ರೂಪಾಯಿ ಗಡಿಗೆ ಒಂದುನೂರು ರೂಪಾಯಿ ಕೊಡು ಅಂತ ಕೇಳ್ತೀವಿ. ಆದರೆ ಆ ಗಡಿಗೆ ತೊಗೊಂಡು ಬರುವಷ್ಟರಲ್ಲಿ ಯಾರಾದರೂ ಬಂದು ಹಾಯ್ದರೆ ಒಡೆದು ಹೋಗುವಂಥ ಗಡಿಗೆಗೆ ನಾವು ಎಷ್ಟು ಪರೀಕ್ಷೆ ಮಾಡ್ತೀವಿ. ಅದಕ್ಕೆ ಪರಮಾತ್ಮನೂ ಕೂಡ ನಮ್ಮನ್ನು ಪರೀಕ್ಷೆ ಮಾಡ್ತಾನೆ. ಯಾತಕ್ಕೆ ಅಂತಂದರೆ ನಮ್ಮಲ್ಲಿ ದೈವಿ ಗುಣಗಳನ್ನು ತುಂಬಬೇಕಾಗಿದೆ. ಶಾಂತಿ, ಪ್ರೀತಿ, ಕರುಣೆ, ಸಹನೆ, ಈ ಎಲ್ಲ ಶಕ್ತಿ, ಪವಿತ್ರತೆ, ಜ್ಞಾನ ಎಲ್ಲವುಗಳನ್ನು ಪರಮಾತ್ಮ ನಮ್ಮಲ್ಲಿ ತುಂಬಿ ಅವುಗಳು ನಮ್ಮಲ್ಲಿ ಎಷ್ಟಿದ್ದಾವೆ ಅಂತ ಪರೀಕ್ಷೆ ಮಾಡಿದಾಗ, ಈ ಕಷ್ಟ ಕೊಡುವವರು ಬಂದಾಗ ನಾ ಎಷ್ಟು ಸಹನೆ ಮಾಡ್ಕೊಳ್ತೀನಿ ಅಂತ ಗೊತ್ತಾಗ್ತದೆ. ದುಃಖ ಕೊಡುವವರು ಬಂದಾಗ ನಾನು ಎಷ್ಟು ಸಹನೆ ಮಾಡ್ಕೊಳ್ತೀನಿ, ತಾಳ್ಮೆ ಇದೆ ಅಂತ ಗೊತ್ತಾಗ್ತದೆ. ಅದಕ್ಕೆ ನಮ್ಮಲ್ಲಿ ಎಷ್ಟು ಗುಣಗಳು ಇದ್ದಾವೆ ಅನ್ನೋದನ್ನು ಪರೀಕ್ಷೆ ಮಾಡೋದಕ್ಕಾಗಿ ಪರಮಾತ್ಮ ಪರೀಕ್ಷೆ ತಗೊಳ್ತಾನೆ ವಿನಃ, ನಮ್ಮನ್ನು ಗಟ್ಟಿ ಮಾಡ್ತಾನೆ ವಿನಃ ನಮಗೆ ಕಷ್ಟ ಕೊಡುವಂಥವನು ಪರಮಾತ್ಮ ಅಲ್ಲ. ಅದಕ್ಕೆ ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ರಾಮ ನಾಮ ಎಂಬೆರಡು ಅಕ್ಷರ ಪಾವನ ಮಾಡುವುದು. ಅದಕ್ಕೆ ಶಿವ ಶಿವ ಎಂದರೆ ಕಷ್ಟ ಒಂದಿಷ್ಟಿಲ್ಲ ಅಂತ ಎಲ್ಲ ದೇವತೆಗಳು ಎಲ್ಲ ಪರಮಾತ್ಮನನ್ನು ನೆನಪು ಮಾಡಿದರೆ ಕಷ್ಟ ಇಲ್ಲ ಅಂತ ಅನುಭವಿಗಳು ಹೇಳಿ ಹೋಗಿದ್ದಾರೆ. ಅಂದಮೇಲೆ ಪರಮಾತ್ಮ ಎಂದೂ ಕಷ್ಟ ಕೊಡುವಂಥವನಲ್ಲ, ಸದಾಕಾಲ ಸರ್ವರಿಗೂ ಒಳ್ಳೆಯದನ್ನೇ ಮಾಡುವಂಥವನು. ಅದಕ್ಕೆ ಪರಮಾತ್ಮನಿಗೂ ನಮಗೂ ಇರುವಂಥ ಸಂಬಂಧ ತಂದೆ ಮಕ್ಕಳ ಸಂಬಂಧ. ತಂದೆ ಅಂತ ನಮಗೆ ನಿಶ್ಚಯ ಇದ್ದಾಗ ಅದೇ ರೂಪದಲ್ಲಿ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಎಷ್ಟು ಪರ್ಸೆಂಟೇಜ್ ಭಗವಂತನಲ್ಲಿ ನಮ್ಮ ವಿಶ್ವಾಸ ಇದೆಯೋ, ನಿಶ್ಚಯ ಇದೆಯೋ, ಅಷ್ಟೇ ಪರ್ಸ್ಗಳಿಂದ, ಪರಿಸ್ಥಿತಿಗಳಿಂದ, ಎಲ್ಲದರಿಂದನೂ ನಾವು ಹಗುರದ ಅನುಭವ ಮಾಡ್ತೀವಿ, ನಿಶ್ಚಿಂತೆಯ ಅನುಭವ ಮಾಡ್ತೀವಿ, ನಿರ್ಭಯದ ಅನುಭವ ಮಾಡ್ತೀವಿ. ಎಷ್ಟೋ ಸಾರಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತೀವಿ, ಆ ಕೆಲಸ ಕಾರ್ಯ ಆಗಲಿಲ್ಲ ಅಂತಂದರೆ ಕೊನೆಗೆ ಏನು ಹೇಳ್ತೀವಿ, ಎಲ್ಲ ಮಾಡಿ ಬಿಟ್ಟಿರಿ, ದೇವ್ರ ಮೇಲೆ ಭಾರ ಹಾಕಿ ತಣ್ಣಗೆ ಕುಂತೀರಿ ಅಂತೀವಿ. ಎಲ್ಲ ಮಾಡಿದ ಮೇಲೆ ದೇವ್ರ ಮೇಲೆ ಭಾರ ಹಾಕೋ ಬದಲು ಮಾಡಿಸುವಂಥವನು ಅವನು, ಮಾಡುವಂಥವನು ನಾನು. ನಾನು ನಿಮಿತ್ತ ಮಾತ್ರವಾಗಿ ಮಾಡುವವನು, ಮಾಡಿಸುವಂಥವನು ಪರಮಾತ್ಮನು ಅನ್ನುವಂಥ ನಿಶ್ಚಯ ಇಟ್ಟು ಸಂಪೂರ್ಣ ಎಲ್ಲ ಭಾರ ಭಗವಂತನಿಗೆ ಅರ್ಪಿಸಿದಾಗ, ಸಂಪೂರ್ಣ ಎಲ್ಲ ಜವಾಬ್ದಾರಿ ಭಗವಂತನಿಗೆ ಅರ್ಪಿಸಿದಾಗ ನಾವು ನಿಶ್ಚಿಂತೆಯಿಂದ ಇರ್ತೀವಿ, ಎಲ್ಲ ಭಾರಗಳಿಂದ ಮುಕ್ತವಾಗಿರ್ತೀವಿ, ಹಗುರವಾಗಿರ್ತೀವಿ, ನಿರ್ಭಯದಿಂದ ಇರ್ತೀವಿ. ಅದಕ್ಕೆ ಆತ್ಮೀಯರೇ, ನಮ್ಮೆಲ್ಲರಿಗೂ ತಂದೆ ಒಬ್ಬನೇ ಇದ್ದಾನೆ. ಆ ತಂದೆಯ ಮೇಲೆ ಪೂರ್ಣ ಪೂರ್ಣ ವಿಶ್ವಾಸ ಇಟ್ಟಾಗ, ನಿಶ್ಚಯ ಇಟ್ಟಾಗ ನಮಗೆ ಯಾವುದೇ ಕಷ್ಟ ಕಷ್ಟದ ಅನುಭವ ಆಗುವುದಿಲ್ಲ. ಬೆಣ್ಣಿಯೊಳಗಿನ ಕೂದಲ ತೆಗೆದಂತೆ ಎಂತಹ ಸಮಸ್ಯೆ ಪರಿಸ್ಥಿತಿಗಳು ಬಂದ್ರೂ ಕೂಡ ಹಗುರವಾಗಿ ಪಾಸ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇವತ್ತು ಜಗತ್ತಿನಲ್ಲಿ ಅನೇಕತೆಯಿಂದ ಅಶಾಂತಿ ಬೆಳೆದಿದೆ. ಅಶಾಂತಿ ದೂರ ಆಗಬೇಕು, ಅನೇಕತೆ ದೂರ ಆಗಬೇಕು, ಏಕತೆ ನಮ್ಮಲ್ಲಿ ಬರಬೇಕು ಅಂದರೆ ನಮ್ಮೆಲ್ಲರ ಒಂದು ಬೆರಳಿನ ಸಹಯೋಗ ಬೇಕಾಗಿದೆ. ಆ ಒಂದು ಬೆರಳಿನ ಸಹಯೋಗ ಯಾವುದು ಅಂದರೆ ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು. ಎಲ್ಲ ಭೇದಗಳನ್ನು ಮರೆತು ನಾವೆಲ್ಲರೂ ಒಂದು ಅನ್ನುವಂತಹ ಭಾವ ಯಾವಾಗ ಬರ್ತದೋ ಆಗ ಈ ಒಂದು ಹಳ್ಳಿ ಸುಂದರ ಸ್ವರ್ಗ ಆಗ್ತದೆ. ಯಾವಾಗ ಒಂದು ಹಳ್ಳಿ ಸ್ವರ್ಗ ಆಗ್ತದೋ, ಒಂದು ಜಿಲ್ಲೆ, ಒಂದು ರಾಜ್ಯ, ಒಂದು ದೇಶ, ಒಂದು ವಿಶ್ವ, ವಿಶ್ವನೇ ಒಂದು ಕುಟುಂಬ ಆಗ್ತದೆ. ಯಾಕಂದ್ರೆ ಸತ್ಯವಾಗಿಯೂ ವಿಶ್ವ ಒಂದು ಕುಟುಂಬನೇ ಇದೆ. ಇಡೀ ಜಗತ್ತು ಒಂದೇ, ಜಗತ್ತಿಗೆ ತಂದೆ ಒಬ್ಬನೇ ಇದ್ದಾನೆ. ಆ ಒಬ್ಬ ತಂದೆಯ ಮಕ್ಕಳು ನಾವೆಲ್ಲ ಸಹೋದರ ಸಹೋದರ ಆತ್ಮಗಳಾಗಿದ್ದೀವಿ. ಅದಕ್ಕೆ ನಮ್ಮಲ್ಲಿ ಭಾತೃತ್ವದ ಭಾವನೆ ಬರಬೇಕು, ವಿಶ್ವ ಭಾತೃತ್ವ ತರಬೇಕು ಅಂದರೆ ಈ ಭೂಮಿಯ ಮೇಲೆ ಶಾಂತಿ ನೆಲೆಸಬೇಕು ಅಂತಂದರೆ ಇದು ಒಂದು ಬೀಜ ಮಂತ್ರವನ್ನು ಪರಮಾತ್ಮ ನಮಗೆ ಕೊಡ್ತಾ ಇದ್ದಾನೆ. ಮಕ್ಕಳು, ನೀವೆಲ್ಲರೂ ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ.
ನೀವೆಲ್ಲರೂ ನನ್ನ ಮಕ್ಕಳಾಗಿದ್ದೀರಿ, ನೀವೆಲ್ಲ ಪರಸ್ಪರ ಸಹೋದರ ಸಹೋದರರಾಗಿದ್ದೀರಿ. ಒಂದೇ ಮನೆ ನಮ್ಮದು. ನಾವು ಈ ಭೂಮಿ ಮೇಲೆ ಬಂದಿದ್ದೇವೆ ಪಾತ್ರ ಮಾಡೋದಕ್ಕಾಗಿ. ನಾವೆಲ್ಲರೂ ಬಂದು ಪಾತ್ರ ಮಾಡಿ ಮತ್ತೆ ವಾಪಸ್ ಮನೆಗೆ ಹೋಗ್ತೇವೆ, ಮತ್ತೆ ಈ ಭೂಮಿಯ ಮೇಲೆ ಬರ್ತೇವೆ. ಆದ್ರಿಂದ ಆತ್ಮೀಯರೇ, ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ನಮ್ಮೆಲ್ಲರಲ್ಲಿ ಭಾವನೆ ಏನಿರಬೇಕು ಅಂತಂದ್ರೆ ಭಾವನೆಯಲ್ಲಿ ಐಕ್ಯತೆ ಇರಬೇಕು. ಆ ಭಾವನೆ ಯಾವುದು ಅಂದ್ರೆ ನಮ್ಮೆಲ್ಲರಿಗೂ ತಂದೆ ಒಬ್ಬನೇ, ನಾವೆಲ್ಲರೂ ಒಬ್ಬ ತಂದೆ ಪರಮಾತ್ಮನ ಮಕ್ಕಳು ಅಂತ. ಅದಕ್ಕೆ ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ಶಾಲೆಯಲ್ಲಿ ಮಕ್ಕಳು ಎರಡು ಜಗಾಡ್ತಿದ್ವಂತೆ. ಅವರು ಟೀಚರ್ ಕೇಳಿದ್ರಂತೆ, ಯಾಕೆ ಜಗಾಡ್ತಾ ಇದ್ದೀರಿ ಅಂತ. ಆ ಮಕ್ಕಳು ಹೇಳಿದ್ರಂತೆ, ಟೀಚರ್ ನಮ್ಮ ತಾಯಿ ಇವ್ರ ಜೊತೆ ಆಟ ಆಡಬೇಡಂದಾಳೆ, ಅವ್ರು ಬೇರೆ ಜಾತಿಯವರು ಇದ್ದಾರೆ, ಅವ್ರು ನನ್ನ ಜೊತೆಗೆ ಆಟ ಆಡೋದಕ್ಕೆ ಬರ್ತಾನೆ, ಅದಕ್ಕೆ ನಾವು ಜಗಾಡ್ತಾ ಇದ್ದೀವಿ ಅಂತ. ಅದಕ್ಕೆ ಟೀಚರ್ ಏನು ಮಾಡಿದರು, ಆ ಎರಡು ಮಕ್ಕಳನ್ನು ಒಂದು ಬ್ಲಡ್ ಬ್ಯಾಂಕಿಗೆ ಕರ್ಕೊಂಡು ಹೋದರು. ಬ್ಲಡ್ ಬ್ಯಾಂಕಲ್ಲಿ ಕೇಳಿದರು, ರಕ್ತ ಭಂಡಾರದಲ್ಲಿ ಹೋಗಿ ಕೇಳಿದರು, ಯಾವ ಜಾತಿಯ ರಕ್ತ ಯಾವ ಬಣ್ಣದ್ದು ಅಂತ. ಆಗ ಅವ್ರು ತೋರಿಸಿದ್ರು, ಯಾವುದೇ ರಕ್ತಕ್ಕೆ ಯಾವುದೇ ಜಾತಿ ಮತ ಪಂಥ ಇಲ್ಲ, ಎಲ್ಲರ ದೇಹದಲ್ಲಿರುವಂತಹ ರಕ್ತ ಒಂದೇ, ರಕ್ತಕ್ಕೆ ಜಾತಿ ಇಲ್ಲ, ಗುಂಪುಗಳ ಆಧಾರದ ಮೇಲೆ ರಕ್ತವನ್ನು ಕೊಡಲಾಗ್ತದೆ ಅಂತ ಹೇಳಿದರು. ಅದೇ ಮಕ್ಕಳನ್ನು ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಅದೇ ತಾನೇ ಜನ್ಮ ಪಡೆದಿರುವಂಥ ಎರಡು ಮಗುಗಳನ್ನು ನರ್ಸ್ ಟ್ರೇದೊಳಗೆ ತೊಗೊಂಡು ಹೋಗ್ತಿದ್ಲು. ಅಲ್ಲಿ ಟೀಚರ್ ಕೇಳಿದರು, ಇದು ಯಾವ ಜಾತಿಯ ಮಗು ಅಂತ. ನರ್ಸ್ ಹೇಳಿದರು, ಆ ಹುಟ್ಟಿದ ಮಗುವಿಗೆ ಜಾತಿ ಇಲ್ಲ ಅಂತ. ವಿಶ್ವ ಮಾನವನಾಗಿ ಜನ್ಮ ಪಡೀತದೆ ಮಗು. ಅದಕ್ಕೆ ಒಬ್ಬ ಮಹಾನುಭಾವ ಹೇಳ್ತಾರೆ, ಮಗು ಜನ್ಮ ಪಡಿತಾ ವಿಶ್ವ ಮಾನವನಾಗಿರ್ತದೆ, ಬೆಳೆಸ್ತಾ ನಾವು ಅಲ್ಪ ಮಾನವನನ್ನಾಗಿ ಮಾಡ್ತೇವೆ ಅಂತ. ಅದಕ್ಕೆ ಆ ಹುಟ್ಟಿದ ಮಗುವಿಗೆ ಜಾತಿ ಇಲ್ಲ. ಯಾವಾಗ ವೇಷಭಾಷೆಗಳು ಬೇರೆ ಆಗ್ತದೋ, ಸ್ಥಾನಗಳು ಬೇರೆ ಆಗ್ತದೋ, ಆಗ ಏನು ಮಾಡ್ತೀವಿ, ಇಂಥ ಧರ್ಮ ಇಂಥ ಜಾತಿ ಅಂತ ನಾವು ಹುಟ್ಟಿಸ್ಕೊಂಡಿದ್ದೀವಿ. ಮೂಲತಃ ಯಾವುದು ಜಾತಿ ಮತ್ತು ಧರ್ಮ ಅನ್ನುವಂಥದ್ದು ಇಲ್ಲ. ಆ ಮಕ್ಕಳನ್ನು ಟೀಚರ್ ಒಂದು ಶಾಲೆಯಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಿರ್ತಾರೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಈ ಪ್ರಶಸ್ತಿ ಕೊಡ್ತಾ ಇದ್ದೀರಲ್ಲ, ಈ ಪ್ರೈಸ್ ಕೊಡ್ತಾ ಇದ್ದೀರಲ್ಲ, ಯಾವ ಜಾತಿ ಧರ್ಮದ ಆಧಾರದ ಮೇಲೆ ಕೊಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ಆ ಮಗುವಿನಲ್ಲಿರುವಂತಹ ವಿದ್ವತ್ತಿನ ಆಧಾರದ ಮೇಲೆ ಈ ಒಂದು ಪ್ರಶ್ ಪ್ರೈಸನ್ನು ಕೊಡಲಾಗ್ತದೆ, ಬಹುಮಾನವನ್ನು ಕೊಡಲಾಗ್ತದೆ, ಸೊ ಪದವಿ ಪುರಸ್ಕಾರಗಳನ್ನು ಕೊಡಲಾಗ್ತದೆ. ಪದವಿ ಪುರಸ್ಕಾರಗಳಿಗೆ ಯಾವುದೇ ಜಾತಿ ಮತ ಇಲ್ಲ ಅಂತ ಅವರು ಟೀಚರ್ ಇಂಥ ಒಂದು ಹಳ್ಳಿ ಕರ್ಕೊಂಬರ್ತಾರೆ. ಅದಕ್ಕೆ ಇಲ್ಲಿರುವಂಥವರು ಇದು ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಕರ್ಕೊಂಬರ್ತಾರೆ. ಇಲ್ಲಿ ಯಾವುದೇ ಜಾತಿ ಮತ ಪಂಥ ಇಲ್ಲ, ಇದು ಎಲ್ಲರಿಗೂ ಇರುವಂತಹ ವಿದ್ಯಾಲಯ. ಹಾಗೆ ಇಂಥ ಹಳ್ಳಿಗೆ ಕರ್ಕೊಂಬರ್ತಾರೆ. ಆ ಹಳ್ಳಿ ಕಟ್ಟಿ ಮೇಲೆ ಜನ ಎಲ್ಲ ಕೂತ್ಕೊಂಡಿರ್ತಾರೆ. ಅವ್ರಿಗೆ ಕೇಳ್ತಾರೆ, ಈ ಗಾಳಿ ಇದೆಯಲ್ಲ ಯಾವ ಜಾತಿಯವರಿಗೆ, ಈ ಗಿಡ ಇದೆಯಲ್ಲ ಯಾವ ಜಾತಿಯವರಿಗೆ ಅಂತ.
ಮಲಗಿರೋರು ಕೂತ್ಕೊಂಡಿರೋರು ಹೇಳ್ತಾರೆ, ಇದು ಎಲ್ಲರಿಗೂ ಇದೆ, ಗಾಳಿ, ಬೆಳಕು, ನೀರು, ಈ ಮರ ಎಲ್ಲರಿಗೂ ಇದೆ ಅಂತ. ಅದಕ್ಕೆ ಆತ್ಮೀಯರೇ, ನಮ್ಮೆಲ್ಲರಿಗೂ ಭಗವಂತ ಎಲ್ಲವನ್ನು ಕೊಟ್ಟಿದ್ದಾನೆ. ಆ ಪರಮಾತ್ಮ ಕೊಟ್ಟಿರುವುದನ್ನು ಉಪಯೋಗ ಮಾಡಿ ನಾವು ಶಾಂತಿ ಪ್ರೀತಿಯಿಂದ ಇರೋಣ. ಸಾಮಾನ್ಯವಾಗಿ ಇವತ್ತಿನ ಜಗತ್ತಿನಲ್ಲಿ ನೋಡಿದ್ದೀವಿ, ಅನೇಕ ಪಕ್ಷಗಳಾಗಿದ್ದಾವೆ. ನಾವೆಲ್ಲರೂ ಒಂದೇ ಮನೆಯವರು, ಒಂದೇ ಊರವರು. ಒಂದು ದಿನ ಈ ಒಂದು ಕ್ಷಣದಲ್ಲಿ ಆತ್ಮ ಹೋಗ್ಬಿಟ್ರೆ ಎಲ್ಲವನ್ನು ಬಿಟ್ಟು ಹೋಗ್ತೀವಿ. ಯಾವುದೇ ಅಧಿಕಾರ, ಅಂತಸ್ತು, ಆಸ್ತಿ, ಪದವಿ, ಪುರಸ್ಕಾರ ಯಾವುದೂ ನಮ್ಮ ಜೊತೆಗೆ ಬರುವಂಥದ್ದಿಲ್ಲ. ಆದರೆ ನಾವು ನಾವು ಒಂದೇ ಊರಲ್ಲಿದ್ದು ಆ ಒಂದು ಸಮಯ ಬಂದಾಗ ಆ ಕಾರ್ಯಗಳನ್ನು ಮಾಡ ಮಾಡೋಣ. ನಂತರದಲ್ಲಿ ನಾವೆಲ್ಲರೂ ಒಂದಾಗಿದ್ದು ಪ್ರೀತಿಯಿಂದ ಇದ್ದು ಚೆಂದಾಗಿದ್ದೀವಿ ಅಂದರೆ ನಾವು ಸುಂದರವಾದಂಥ ಜೀವನ ಮಾಡ್ತೀವಿ. ನಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿ ಅನುಭವ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಪರಮಾತ್ಮ ನಮಗೆಲ್ಲವನ್ನು ಕೊಟ್ಟಾನೆ. ಕೊಟ್ಟಿರುವಂಥವನನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ನೆನಪು ಮಾಡೋಣ. ಅದಕ್ಕೆ ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ನಿಮ್ಮನ್ನ ನೆನೆಯದ ಕುನ್ನಿಗಳೇನೆಂಬೆ ರಾಮನಾಥ ಅಂತ ಶರಣರು ಹೇಳಿದರು. ಪರಮಾತ್ಮ ಎಲ್ಲ ನಮಗೆ ಕೊಟ್ಟಾನೆ, ಅವನನ್ನು ನೆನಪು ಮಾಡೋದಕ್ಕೆ ಅರ್ಧ ಗಂಟೆ ಸಮಯ ಕೊಡ್ರಿ ಅಂತಂದ್ರೆ ಉಳಿದ ಊರೆಲ್ಲ ಕೆಲಸಗಳಿಗೆ ಕೆಲಸ ಸಮಯವನ್ನು ಕೊಡ್ತೀವಿ. ಒಂದು ಅರ್ಧ ಗಂಟೆ ಭಗವಂತನ ನೆನಪು ಮಾಡ್ತೇವಾ ಅಂತ ನಮ್ಮನ್ನೇ ನಾವು ನಮ್ಮ ಎದೆ ಮೇಲೆ ಕೈ ಇಟ್ಟು ಕೇಳ್ಕೊಂಡಾಗ ಎಷ್ಟು ಸಮಯ ನಾವು ಭಗವಂತನ ನೆನಪು ಮಾಡ್ತೇವೆ ಅಂದರೆ ಶೂನ್ಯ ಅಂತ ಬರ್ತದೆ. ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ. ನಮ್ಮ ಜೊತೆ ತಗೊಂಡು ಹೋಗೋದು ಏನು? ಪರಮಾತ್ಮನ ನೆನಪಿನಿಂದ ಗಳಿಕೆ ಮಾಡಿದ ಪುಣ್ಯದ ಕರ್ಮವನ್ನು ಮಾತ್ರ ನಮ್ಮ ಜೊತೆಗೆ ತಗೊಂಡು ಹೋಗ್ತೇವೆ. ಆದರೆ ಈ ದೇಹನೂ ನಮ್ಮ ಜೊತೆಗೆ ಬರೋದಿಲ್ಲ, ಈ ದೇಹ ಜೊತೆಗೆ ಒಂದು ತುಂಡು ಬಟ್ಟೆನೂ ನಮ್ಮ ಜೊತೆಗೆ ಬರೋದಿಲ್ಲ, ಆಸ್ತಿ, ಅಂತಸ್ತು, ಅಧಿಕಾರ, ಪದವಿ, ಪುರಸ್ಕಾರ ಯಾವುದೂ ನಮ್ಮ ಜೊತೆಗೆ ಬರುವಂಥದ್ದಲ್ಲ. ನಮ್ಮ ಜೊತೆಗೆ ಬರೋದು ಯಾವುದು ಅಂದರೆ ಭಗವಂತನ ನೆನಪಿನಿಂದ ಮಾಡಿರುವಂಥ ಪುಣ್ಯದ ಗಳಿಕೆ ಮಾತ್ರ ನಮ್ಮ ಜೊತೆಗೆ ಬರ್ತದೆ. ಆತ್ಮೀಯರೇ, ಇದು ಪರಮಾತ್ಮನ ಮಾತು, ಪರಮಾತ್ಮನ ಸಂದೇಶ, ಪರಮಾತ್ಮನ ಎಚ್ಚರಿಕೆ. ಮಕ್ಕಳೇ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಈಗನೇ ಭಗವಂತನನ್ನು ನೆನಪು ಮಾಡಿ ಪುಣ್ಯದ ಗಳಿಕೆ ಮಾಡಿಕೊಳ್ಳ್ರಿ. ಅದಕ್ಕೆ ಪುಣ್ಯದ ಗಳಿಕೆ ಮಾಡ್ಕೊಳ್ಳೋದಕ್ಕಾಗಿ ಇಪ್ಪತ್ನಾಲ್ಕು ಗಂಟೆ ಭಗವಂತ ಕೊಟ್ಟಾನೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತ್ಮೂರು ಗಂಟೆ ನಿಮ್ಮ ಉದ್ಯೋಗ, ವ್ಯವಹಾರ, ಕೆಲಸ ಕಾರ್ಯ, ಮಕ್ಕಳು, ಮರಿ, ಹೊಲ, ಮನೆ ಎಲ್ಲವನ್ನೂ ಮಾಡಿಕೊಡ್ರಿ. ಆದರೆ ಒಂದು ಗಂಟೆ ಆದರೂ ತಮ್ಮ ಉನ್ನತಿಗಾಗಿ, ತಮ್ಮ ಪ್ರಾಪ್ತಿಗಾಗಿ, ಪುಣ್ಯದ ಗಳಿಗೆಗಾಗಿ ತಮ್ಮ ಸಮಯವನ್ನು ಕೊಡಿರಿ, ಭಗವಂತನನ್ನ ನೆನಪು ಮಾಡಿರಿ ಅನ್ನೋದು ಇದು ಶಿವನ ಡಂಗುರ. ತಮ್ಮೂರಿಗೆ ನಾವು ಯಾತಕ್ಕೆ ಇವತ್ತು ಬಂದಿದ್ದೀವಿ ಅಂತಂದ್ರೆ ಆ ಶಿವನ ಡಂಗುರವನ್ನು ಬಾರಿಸೋದಕ್ಕಾಗಿ ಬಂದಿದ್ದೀವಿ. ಭಗವಂತನ ಆಜ್ಞೆ ಇದೆ, ಮಕ್ಕಳೇ, ಮೂಲೆ ಮೂಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಜಾತ್ರೆ ಜಾತ್ರೆಗಳಲ್ಲಿ, ಸಂತೆ ಸಂತೆಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ ಎಲ್ಲ ಕಡೆಗೂ ಹೋಗಿ ನನ್ನ ಸತ್ಯ ಸಂದೇಶವನ್ನು ಕೊಡಿರಿ. ಒಂದು ದಿನ ನಮಗೆ ಗೊತ್ತೇ ಇರಲಿಲ್ಲ ಅಂತ ಯಾರು ಹೇಳಬಾರ್ದು.
ಅದಕ್ಕೆ ಪರಮಾತ್ಮನ ಆಜ್ಞೆಯಂತೆ ತಮ್ಮೂರಿಗೆ ನಾವು ಬಂದಿದ್ದೀವಿ, ಪರಮಾತ್ಮನ ಸಂದೇಶವನ್ನು ಕೊಟ್ಟಿದ್ದೀವಿ. ಪರಮಾತ್ಮನ ಸಂದೇಶ ಆದೇಶ ಇದೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿರಿ. ಅದಕ್ಕೆ ಅನೇಕ ದೇವತೆಗಳು ಎಲ್ಲರೂ ಸಹೋದರ ಸಹೋದರರು, ಪರಮಾತ್ಮ ಒಬ್ಬಾತನೇ ನಮ್ಮ ತಂದೆ. ಅದಕ್ಕೆ ಒಬ್ಬ ಒಂದು ಊರೊಳಗಡೆ ಒಬ್ಬ ರಾಜ ಇದ್ದ. ರಾಜನ ಹತ್ರ ಒಬ್ಬ ಭಿಕ್ಷುಕ ಭಿಕ್ಷೆ ಬೇಡೋದಕ್ಕೆ ಹೋಗ್ತಿದ್ದ. ಅವತ್ತು ಭಿಕ್ಷೆ ಬೇಡೋದಕ್ಕೆ ಹೋದಾಗ ರಾಜ ಭಟರು ಹೇಳಿದರು, ರಾಜರು ಗುಡಿಗೆ ಹೋಗಿದ್ದಾರೆ ಅಂತ. ಅದು ಬಲಭೀಮನ ಗುಡಿ, ಹನುಮಂತನ ಗುಡಿ ಇತ್ತು. ಅಲ್ಲಿ ಆ ಭಿಕ್ಷುಕ ಹೋದ, ಅಲ್ಲೇ ನಾನು ಭಿಕ್ಷೆ ಬೇಡ್ತೀನಿ ಅಂತ. ಆ ರಾಜರು ಹೊರಗಡೆ ಬರೋ ತನಕ ಇಲ್ಲೇ ಕಾಯ್ತಿರು, ಬಂದ ಮೇಲೆ ಬೇಡು ಅಂತ. ಅಷ್ಟರ ತನಕ ಭಿಕ್ಷುಕ ಬಾಗಿಲಲ್ಲಿ ನಿಂತ್ಕೊಂಡಿದ್ದ. ರಾಜ ಒಳಗಡೆ ಹೋಗಿದ್ದ. ರಾಜ ಬೇಡ್ಕೊಳ್ತಿದ್ದ, ಹೇ ಬಲಭೀಮ, ನನ್ನ ಊರೊಳಗಿರುವಂತಹ, ನನ್ನ ದೇಶದಲ್ಲಿರುವಂತಹ ಎಲ್ಲ ಜನರಿಗೆ ಸುಖ, ಶಾಂತಿ, ಸಮೃದ್ಧಿ, ಮಳೆ, ಬೆಳೆ, ಸಂಪತ್ತು ಎಲ್ಲ ಚೆನ್ನಾಗಿರಲಿ, ಎಲ್ಲವನ್ನೂ ಕೊಡು ಅಂತ ಬೇಡ್ತಿದ್ದ. ಆಗ ಆ ಭಿಕ್ಷುಕ ಹೊರಗಡೆ ನಿಂತು ನೋಡ್ತಿದ್ದ, ಅಲ್ಲ ರಾಜ ನಮಗೆ ಕೊಡಬೇಕು ಅಂದರೆ ಯಾರಿಂದ ಬೇಡ್ತಾನೆ ಅಂದರೆ ಈ ಹನುಮಂತನಿಂದ. ಹನುಮಂತ ಯಾರಿಗೆ ಬೇಡಿದ? ಹನುಮಂತ ರಾಮನಿಗೆ ಬೇಡಿದ. ರಾಮ ಯಾರಿಗೆ ಬೇಡಿದ? ಈಶ್ವರನನ್ನ ಬೇಡಿದ.